ಎಲ್ಲರಿಗೆ ನಮಸ್ಕಾರ. ನಾನು ಕೂಡ ಈ ಹೈಕೋರ್ಟ್ ಆರ್ಡರ್ ಇಂದ ನಾನು ಶುರು ಮಾಡ್ತೀನಿ. ಇದರಲ್ಲಿ ನಮ್ಮ ಡಿ ಸಿ ಸಾಹೇಬ್ ಹೇಳ್ದಂಗ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ ಅದರಲ್ಲಿ: Lingayat community people are permitted to enter Belagavi city except the tractor and conduct protest peacefully. So ಇದರಲ್ಲಿ ಬಹಳ ಮುಖ್ಯ ಇದೆ, conduct protest peacefully without creating any law and order situation. So starting ಇಂದ ನಾನು ಇದು ನಾನು ಸ್ವಲ್ಪ ನಾನು ಸ್ಟ್ರೆಸ್ ಮಾಡ್ತೀನಿ, ಯಾಕಂದ್ರೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಕ್ಕೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಇದೆ. ಸೊ ಮೊನ್ನೆ ನಮ್ಮ ಡಿ ಸಿ ಸಾಹೇಬ್ ಹೇಳ್ದಂಗ ನಾವು ಮೀಟಿಂಗ್ ಮಾಡಿದ್ವಿ, ಅದರಲ್ಲಿ ಚರ್ಚೆ ಮಾಡಿದ್ವಿ. ಸ್ಟಾರ್ಟಿಂಗ್ ನಾನು ಅವ್ರಿಗೆ ಒಂದು ಸಜೆಷನ್ ನಾನು ಕೊಟ್ಟಿದ್ದೀನಿ: ನೀವು ನಿಮ್ಮ ಪ್ರೊಟೆಸ್ಟ್ ದಯವಿಟ್ಟು ನೀವು ಈ ರಾಘವೇಂದ್ರ ಬಡಾವಣೆಯಲ್ಲಿ ನೀವು ಮಾಡಿ, ಯಾಕಂದ್ರೆ ಅದರಲ್ಲಿ ಸಾಕಷ್ಟು ಸ್ಪೇಸ್ ಇದೆ, ಜಾಗ ದೊಡ್ಡ ಇದೆ, ಮತ್ತೆ ಆ, ನೀವು ಬಹಳ ಜಾಸ್ತಿ ಜನ ಆ ದಿವಸಕ್ಕೆ ನೀವು ಇನ್ವೈಟ್ ಮಾಡಿದ್ರಿ, ಬಹಳ ಜನ ನಿಮ್ಮ ಜೊತೆಗೆ ಸೇರ್ತಾರೆ ಅಂತ. ಅದಕ್ಕೆ ರಾಘವೇಂದ್ರ ಬಡಾವಣೆಯಲ್ಲಿ ನೀವು ಪ್ರೊಟೆಸ್ಟ್ ಮಾಡಿ ಅಂತ ನಾನು ಅಡ್ವೈಸ್ ನಾನು ಕೊಟ್ಟಿದ್ದೀನಿ. ಆದ್ರೆ ಅವರು ನನ್ನ ಹತ್ರ ಬಂದು ಅವರು ರಿಕ್ವೆಸ್ಟ್ ಮಾಡಿದ್ರೆ, ಇಲ್ಲ ಸರ್, ಅದು ಬಹಳ ದೂರ ಇದೆ, ಅದಕ್ಕೆ ನಾವು ಕನಸಗುಪ್ಪದಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ತೀವಿ. ನಾನು ಅವರ ಮಾತು ನಾನು ಬೆಲೆ ಕೊಟ್ಟು ನಾನು ಅವ್ರಿಗೆ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಕನಸಗುಪ್ಪದಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ. ಮತ್ತೆ ಇನ್ನೊಂದು, ಆ ಜಾಗದಲ್ಲಿ ಕೂಡ ಒಂದು ಪೆವಿಲಿಯನ್ ಕಟ್ಸ್ಲಿಕ್ಕೆ ಕೂಡ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಆ ದಿವಸ. ಮತ್ತೆ ಸೇಮ್ ನಮ್ಮ ಡಿ ಸಿ ಸಾಹೇಬ್ ಹೇಳಂಗ ಇದು ಎಲ್ಲ ವ್ಯವಸ್ಥೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ನಾವು ಎಲ್ಲ ಮಾಡಿದ್ವಿ. ನೀವು ಒಳ್ಳೆ ರೀತಿಯಿಂದ ಪ್ರೊಟೆಸ್ಟ್ ಮಾಡಿ, ಶಾಂತಿ ರೀತಿಯಿಂದ ಪ್ರೊಟೆಸ್ಟ್ ಮಾಡಿ, ಆ, ನಮ್ಮ ಕಡೆಯಿಂದ ನಿಮ್ಗೆ ಏನ್ ವ್ಯವಸ್ಥೆ ಬೇಕು ಅಂತ ನಾವು ಎಲ್ಲ ಮಾಡಿದ್ವಿ. ನಿನ್ನೆ ರಾತ್ರಿ ಕೂಡ ನನ್ನ ಆಫೀಸಲ್ಲಿ ಒಂದು ಮೀಟಿಂಗ್ ನಾನು ಮಾಡಿದ್ದೀನಿ ಲೀಡರ್ಸ್ ಜೊತೆಗೆ. ಆ ಮೀಟಿಂಗ್ ದಲ್ಲಿ ಕೂಡ ಅವರು ಮತ್ತೆ ನನ್ನ ಜೊತೆಗೆ ಡಿಸ್ಕಸ್ ಮಾಡಿದ್ವಿ. ಇದು ಹೈಕೋರ್ಟ್ ಆರ್ಡರ್ ಅವ್ರಿಗೆ ನಾನು ತೋರಿಸಿದ್ದೀನಿ. ಅವರು ಕೂಡ ನನ್ನ ಮುಂದೆ ಅವರು ಒಪ್ಪಿದ್ದಾರೆ, ಹೌದು, we will all protest peacefully, ನಾವು ಯಾವುದು ಗಲಾಟೆಯನ್ನು ಮಾಡಲ್ಲ ಅಂತ. ಇದು ಎಲ್ಲ ಪ್ರಾಮಿಸಸ್ ಮತ್ತೆ ಇದು ಎಲ್ಲ ಡಿಸ್ಕಷನ್ ಮೇಲೆ, ಸೊ ಇವತ್ತು ಬೆಳಗ್ಗೆ ಕೂಡ ಸ್ಟಾರ್ಟಿಂಗ್ ದಲ್ಲಿ ಎಲ್ಲ ಪೀಸ್ಫುಲ್ ಇದೆ, ಎಲ್ಲ ಕರೆಕ್ಟ್ ಇದೆ. ಮತ್ತೆ ಇವತ್ತು ಬೆಳಗ್ಗೆ ಕೂಡ ಇನ್ನೊಂದು ಡಿಸ್ಕಷನ್ ನಾವು ಏನ್ ಮಾಡಿದ್ವಿ, ಅವ್ರ ಕಡೆಯಿಂದ ಸಮ್ ಟೆನ್ ಲೀಡರ್ಸ್ ನಾವು ಎಸ್ ವಿ ಎಸ್ ಒಳಗಡೆ ಬರ್ಲಿಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ, ಅಲ್ಲಿ ಬಂದು ಮತ್ತೆ ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟ್ಯಾಚು ಮೇಲೆ ಒಂದು ಗಾರ್ಲನ್ ಹಾಕ್ತಾರೆ ಅಂತ. ಸೊ ಅದು ಅವರ ಬೇಡಿಕೆ, ಮತ್ತೆ ಏನ್ ಕೇಳಿದರೆ ಅದು ಕೂಡ ನಾವು ಪರ್ಮಿಷನ್ ಕೊಟ್ಟಿದ್ವಿ. ಆದ್ರೆ ಮಧ್ಯಾಹ್ನ ಟೈಮ್ದಲ್ಲಿ ಏನಾಗಿದೆ, ಬಂದಾಗ ಬರೀ ಈ ಹತ್ತು ಜನ ಲೀಡರ್ಸ್ ಅವರು ಬರ್ಲಿಲ್ಲ, ಹತ್ತು ಸಾವಿರ ಜನ ಅವರು ಬಂದಿದ್ರು. ಹತ್ತು ಸಾವಿರ ಜನ ನಾವು ಒಳಗಡೆ ಪರ್ಮಿಷನ್ ನಾವು ಕೊಟ್ಟಿದ್ರೆ ಅದು ಮತ್ತೆ law and order situation create ಆಗೇ ಆಗುತ್ತೆ. ಮತ್ತೆ ನಮ್ಗೆ ಹೈಕೋರ್ಟ್ ಆರ್ಡರ್ ಪ್ರಕಾರ ನಮ್ಗೆ ಜವಾಬ್ದಾರಿ ಕೊಟ್ಟಿದ್ರೆ to maintain the law and order situation. So ಅದಕ್ಕೆ ನಾವು ಅವರು ಬಂದಾಗ ಫಸ್ಟ್ ನಾವು ಅವ್ರಿಗೆ ನಾವು ಸ್ಟಾಪ್ ಮಾಡಿದ್ವಿ. ನಾವು ಹೇಳಿದ್ವಿ, ದಯವಿಟ್ಟು ನೀವು ಈ ಕಡೆ ಬಾರ್ಬೇಡ, ಎಲ್ಲರೂ ನೀವು ಈ ಕಡೆ ನೀವು ಬಾರ್ಬೇಡ ಅಂತ, ನೀವು ನೀವು ಇಲ್ಲಿ ವೇಟ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಮತ್ತೆ ಫಾರ್ ಪ್ರಿಪರೇಷನ್ ಅಸ್ವೆಲ್ ನಾವು ಎಲ್ಲ ಬ್ಯಾರಿಕೇಡ್ಸ್ ನಾವು ಹಚ್ಚಿದ್ವಿ. ಅವ್ರಿಗೆ ನಾವು ಹೇಳಿದ್ವಿ, ದಯವಿಟ್ಟು ಹೈವೇ ಮೇಲೆ ನೀವು ಬಾರ್ಬೇಡ, ಅದು ಕೂಡ ಇಲಿಗಲ್ ಇದೆ.